ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ಪ್ರೀತಿಯಿಂದ ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಕರ್ತನು ನಮ್ಮನ್ನು ಕೃಪೆಯಿಂದ ಕೃಪೆಗೆ ಕರೆದೊಯ್ಯುವುದಕ್ಕೆ ಸಿದ್ಧವಾಗಿದ್ದಾನೆ. ದೇವರ ಪ್ರೀತಿ ನಮಗೆ ಬೇಕು. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ದೇವರಿಂದ ನಮಗೆ ಬಹು ಶಾಂತಿಯುಳ್ಳ ಜೀವಿತ ನಮಗೆ ಸಿಗುತ್ತದೆ. ಯೋಹಾನು ಬರೆದ ಪತ್ರಿಕೆ 14ನೇ ಅಧ್ಯಾಯ 27ನೇ ವಚನದಲ್ಲಿ, ಶಾಂತಿಯನ್ನೇ ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನೇ ನಿಮಗೆ ಕೊಡುತ್ತೇನೆ. ನಮಗೆ ಶಾಂತಿ ಬೇಕು ಅಂದರೆ ತಾಳ್ಮೆ ಬೇಕು. ತಾಳ್ಮೆಯಿಂದಲೇ ನೀನು ಸಂತೋಷವಾಗಿರ್ತೀಯ. ದೇವರ ಶಾಂತಿ ನಮಗೆ ಬೇಕು ಅಂದರೆ ದೇವರ ಸಂಗಡ ಸಹವಾಸ ಮಾಡಬೇಕು. ಫೋನ್ಗೆ ಚಾರ್ಜರ್ ಇಟ್ಟರೆ ಅದು ನಿಮಗೆ ಉಪಯೋಗ ಪಡುತ್ತೆ. ಅದೇ ಮೋಸಕ್ಕಾಗಲಿ ಒಳ್ಳೆಯದಕ್ಕಾಗಲಿ ನೀನು ಚಾರ್ಜ್ ಮಾಡಿದರೆ ತಾನೇ ಅದು ನಿನಗೆ ಒಳ್ಳೆ ಕೆಲಸ ಮಾಡುತ್ತೆ. ಹಾಗೆ ನಮ್ಮನ್ನು ಮಣ್ಣನ್ನು ತೆಗೆದುಕೊಂಡು ಮಣ್ಣನ್ನು ಮಾಡಿ ನಮ್ಮ ಹೃದಯದಲ್ಲಿ ಶ್ವಾಸ ಊದಿ, ಉಫ್ ಅಂತ ಊದಿ ನಮಗೆ ಜೀವವನ್ನು ಕೊಟ್ಟಿದ್ದು ಯೇಸು ಕ್ರಿಸ್ತನು, ಯೆಹೋವ ದೇವರು. ಅವರು ನಮಗೆ ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನೇ ನಿಮಗೆ ಕೊಡುತ್ತೇನೆ. ಕ್ರಿಸ್ತನು ಕೊಡುವ ರಕ್ಷಣೆಯಿಂದ ನೆಮ್ಮದಿ ಸಿಗುತ್ತೆ ನಮಗೆ. ರಕ್ಷಣೆ ಬಂದರೆ ನಾವು ಎಲ್ಲಿ ಇಲ್ಲದ ಆನಂದ, ಸಣ್ಣ ಹುಡುಗರಾಗಿ ನಾವು ಇರ್ತೀವಿ. ಸಣ್ಣ ಹುಡುಗರ ಸ್ವಭಾವ ನಮಗೆ ಬರುತ್ತೆ. ಏಕೆಂದರೆ ಅದು ರಕ್ಷಣೆಯಿಂದಲೇ ಅದು ಸಾಧ್ಯವಾಗುತ್ತೆ. ಕುರಿಮರಿಯ ಸ್ವಭಾವ, ದೀನತ್ವ, ತಾಳ್ಮೆ ನಮಗೆ ಬೇಕು. ಹಾಗೆ ಇದ್ದರೆ ತಾನೇ ನಾವು ಹಂಗಿರಬೇಕು. ಅಂದರೆ ಏನಪ್ಪ ನೀನು ಸಾಲ ಇದೆ, ಈ ಸಾಲ ನಮಗೆ ತೀರಿದೋದ್ರೆ ಸಾಕು, ಹೊಲದ ಸಾಲ ಇದೆ, ಬೇಡಿಗಳು, ಕೇಡಿನ ಬಂಧಕಗಳು ನಿಮ್ಮನ್ನು ಪೀಡನೆಗೆ ಬರಮಾಡಿದಾಗ ನಿಮಗೆ ಏನೂ ಅರ್ಥವಾಗಲ್ಲ. ಕೆಟ್ಟ ಚಾಳಿಗಳು, ಕೆಟ್ಟ ಸ್ವಭಾವ, ದ್ವೇಷದ ಮನಸ್ಸು, ಇದು ನಮಗೆ ಒಳ್ಳೆಯದಲ್ಲ. ಆದರೆ ಏಕೆ ಮಾಡಬೇಕು ಅಂದರೆ ದುಷ್ಟನ ಸ್ವಭಾವ ನಮಗೆ ಬಂದ್ಬಿಟ್ಟಿದೆ. ದುಷ್ಟನಿಂದ ನಾವು ಇದನ್ನೆಲ್ಲ ನೋಡ್ರಿ ಕಲ್ಕೊಂಡ್ಬಿಟ್ಟಿದ್ದೇವೆ. ಎಲ್ಲ ಕೇಡು, ಕೇಡ್ಗಾಲ. ಇಂಥ ಕೇಡ್ಗಾಲದಲ್ಲಿ ನಮಗೆ ದೇವರು ಮಾತು ಕೊಡ್ತಾ ಇದ್ದಾನೆ, ಶಾಂತಿಯನ್ನೇ ನಿಮಗೆ ಕೊಡ್ತಾ ಇದ್ದೀನಿ, ತಾಳ್ಮೆ, ರಕ್ಷಣೆ, ನೆಮ್ಮದಿ, ಇದೆಲ್ಲ ಕೂಡ ನಿಮಗೆ ಬರಮಾಡಿದಾಗ ನೀವು ಉಲ್ಲಾಸದಿಂದ ಇರ್ತೀರಾ, ಸಂತೋಷದಿಂದ ಇರ್ತೀರಾ, ಆನಂದದಿಂದ ಇರ್ತೀರಾ, ಎಲ್ಲರಿಗೆ ಸುವಾರ್ತೆ ಹಂಚ್ತೀರಾ. ನನ್ನ ಆನಂದ, ನನ್ನಲ್ಲಿರುವ ಆನಂದ ಅವರಿಗೆ ಕೊಡಬೇಕು ಅಂತ. ನೋಡ್ರಿ, ಯೆಶಾಯ ಗ್ರಂಥ 57ನೇ ಅಧ್ಯಾಯ 21ನೇ ವಚನದಲ್ಲಿ, ದುಷ್ಟರಿಗೆ ಸಮಾಧಾನವಿಲ್ಲವೆಂದು ನನ್ನ ದೇವರು ನುಡಿಯುತ್ತಾನೆ. ದುಷ್ಟರಿಗೆ ನೆಮ್ಮದಿ ಇರುವುದಿಲ್ಲ, ದುಷ್ಟರಿಗೆ ಸಮಾಧಾನವಿರುವುದಿಲ್ಲ, ನನ್ನ ದೇವರು ನುಡಿಯುತ್ತಾನೆ. ಬೈಬಲ್ ಹೇಳುತ್ತೆ, ದುಷ್ಟರಿಗೆ ನೆಮ್ಮದಿ ಇಲ್ಲ, ಸಮಾಧಾನವಿಲ್ಲ, ಭಯ, ಎಲ್ಲಿ ನೋಡಿದರೂ ಭಯ. ಭಯದಿಂದ ನಿಮ್ಮನ್ನು ಕಟ್ಟಲ್ಪಡ್ತೀರ ನೀವು. ಭಯವು ನಿಮ್ಮನ್ನು ಆವರಿಸುತ್ತೆ. ಭಯದಿಂದ ನಿಮಗೆ ಬೇಡಿಗಳು, ಬಂಧಕಗಳು, ಕಟ್ಟುಗಳು ಕಟ್ಟಿಬಿಟ್ಟಿದ್ದೀರಾ. ದುಡ್ಡಿಲ್ಲ, ಭಯ. ಅದಕ್ಕೆ ಹೇಳ್ತಾ ಇದ್ದಾನೆ ದೇವರು ಮಾತು, ಶಾಂತಿಯನ್ನೇ ನಿಮಗೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡ್ತೀನಿ.
ತೇಜಸ್ಸು, ದೇವರ ಮಹಿಮೆ ನಿಮಗೆ ಬೇಕು. ಬೇಕು ಅಂದರೆ ದೇವರ ಸಂಗಡ ಸಹವಾಸ ಮುಖ್ಯವಾದದ್ದು. ಎಲ್ಲಿ ನೋಡಿದರೂ ಇಂದಿನ ದಿವಸ ಕೇಡ್ಗಾಲ, ಬರಗಾಲ, ಸಾಲ. ಆಯಿತು, ನನ್ನ ಕೆಲಸ ಮುಗೀತು, ಏನು ಮಾಡಿದರೂ ನನ್ನ ಹತ್ರ ಏನೂ ಇಲ್ಲ, ಕಪಟ ಭಕ್ತಿ. ಇಂತಹ ಸಮಯದಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ, ಇನ್ನು ನನಗೆ ಯಾರು ಬಿಡಿಸ್ತಾರೆ ಅಂತ ಸಮಯದಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಿನಗೆ ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನೇ ನಿಮಗೆ ಕೊಡುವೆನು. ಶಾಂತಿ ಬೇಕಾ? ಬನ್ರಿ ಯೇಸು ಕ್ರಿಸ್ತನ ಹತ್ರ. ನಾವು ಯೇಸು ಕ್ರಿಸ್ತನ ಸಂಗಡ ಮಾತಾಡುವೆವು. ಫೋನ್ಗೆ ಕನೆಕ್ಟ್ ಮಾಡಿದರೆ, ಚಾರ್ಜ್ ಮಾಡಿದರೆ ನಿಮಗೆ ಉಪಯೋಗ ಬರುತ್ತೆ. ಹಾಗೆ ನಿಮ್ಮ ಹತ್ರ ದೀನತ್ವ ಇದ್ದರೆ, ಕುರಿಮರಿ ಸ್ವಭಾವ ಇದ್ದರೆ, ನೀವು ಕುರಿಮರಿ ಸ್ವಭಾವ ಮನುಷ್ಯರಾದರೆ ದೇವರು ನಿಮ್ಮನ್ನು ಎಷ್ಟು ಪಾಪ ಮಾಡಿದರೂ ನನ್ನ ಪಾಪಗಳನ್ನು ಅರಿಕೆ ಮಾಡಿಕೊಂಡ್ರೆ ನಿಮಗೆ ಶಾಂತಿಯನ್ನು ಕೊಡುವೆನು, ನಿಮ್ಮ ಪಾಪಗಳನ್ನು ಪರಿಹರಿಸುವೆನು, ದ್ವೇಷ ಭಾವವನ್ನು ಕಿತ್ತು ಹಾಕುವನು. ಕಿತ್ತು ಹಾಕಬೇಕಷ್ಟೇ. ಶಾಂತಿಯಿಂದ ನಿಮಗೆ ಶಾಂತಿಯನ್ನು ಕೊಡ್ತೀನಿ, ನನ್ನಲ್ಲಿರುವ ಶಾಂತಿಯನ್ನು ನಿಮ್ಗೆ ಕೊಡ್ತೀನಿ, ನನ್ನಲ್ಲಿರುವ ಶಾಂತಿಯೇ ನಿಮಗೆ ಕೊಡ್ತೀನಿ. ಇನ್ನೊಂದು ಇನ್ನೊಂದು ಏನಲ್ಲ. ಲಕ್ಷಣಗಳು, ದೇವರ ಲಕ್ಷಣಗಳು: ತಾಳ್ಮೆ, ಇಂಟಿಗ್ರಿಟಿ, ಯಥಾರ್ಥತೆ. ದೇವರ ಶಾಂತಿಯಿಂದ ಎಲ್ಲ ಅವೆಲ್ಲ ಬರ್ತಾವ್ರಿ. ನಮಗೆ ದೇವರ ಶಾಂತಿ ಇದ್ದರೆ ಇವೆಲ್ಲ ಬರ್ತವೆ ನೋಡ್ರಿ. ನಿಮ್ಮ ಪ್ರಾರ್ಥನೆ ಜೀವಿತ ಆಸಕ್ತಿ ಉಳ್ಳಾಗಿರಬೇಕು, ಎಡಬಿಡದೆ ಪ್ರಾರ್ಥನೆ ಮಾಡಬೇಕು. ದೇವರ ಮನಸ್ಸು ನಿಮಗಿರಬೇಕು, ದೇವರ ಸಂಗಡ ಸಹವಾಸ ಮಾಡಬೇಕು.
ದೇವರ ಸಂಗಡ ಸಹವಾಸ ಮಾಡಿದರೆ ನಿಮಗೆ ಏನು ಬರುತ್ತೆ ಅಂದರೆ ಶಾಂತಿಯನ್ನು ಕೊಡಬೇಕು. ಯಾರು ಕೊಡಲ್ಲ, ನಾನು ನಿಮಗೆ ಏನು ಕೊಡೋಕ್ಕಾಗಲ್ಲ. ನಾನು ದೇವರ ಮಾತು ಕೊಡ್ತೀನಿ ಅಷ್ಟೇ. ದೇವರು ಮಾತು ಹೇಳ್ತೀನಿ, ನಿನಗೆ ಆಶೀರ್ವಾದ ತಮ್ಮ, ಅಕ್ಕ ನಿನಗೆ ಆಶೀರ್ವಾದ, ಅಣ್ಣ ನಿನಗೆ ಆಶೀರ್ವಾದ, ಅಪ್ಪ ನಿನಗೆ ಆಶೀರ್ವಾದ ಕೊಡ್ತೀನಿ, ಹೇಳ್ತೀನಿ ಅಷ್ಟೇ. ದೇವರು ಕೊಡುವನು ದೇವರು. ಯೇಸು ಕ್ರಿಸ್ತನು ಕರ್ತನು ನಮಗೆ ಕೃಪೆ ಕೊಡ್ತಾನೆ, ಶಾಂತಿಯನ್ನೇ ಕೊಡು. ನಿನಗೆ ಶಾಂತಿ ಇದ್ದರೆ ಎಲ್ಲವೂ ಬಂದ್ಬಿಡ್ತವೆ. ನಾನೇನು ಮಾಡಬೇಕು? ಕೆಲಸ ಮಾಡಬೇಕು. ನಾನೇನು ಮಾಡಬೇಕು? ಎಚ್ಚರವಾಗಿರಬೇಕು, ದೇವರ ಸಹವಾಸ ಮಾಡಬೇಕು, ಕುರಿಮರ ಸ್ವಭಾವವಾಗಿರಬೇಕು, ಯಾರಿಗೆ ಹಾನಿ ಮಾಡಬಾರ್ದು, ಯಾರ ಸಂಗಡ ಇರಬಾರ್ದು. ನಿಮ್ಮಲ್ಲಿ ಪವಿತ್ರಾತ್ಮನು ವಾಸ ಮಾಡಿದಾಗ ನೀವು ಶಕ್ತಿಮಂತರಾಗ್ತೀರ. ದೇವರ ಕೃಪೆ ನಿಮಗೆ ಬರುತ್ತೆ, ದೇವರ ಶಕ್ತಿ ಬರುತ್ತೆ. ನಿಮಗೆ ಶಾಂತಿಯನ್ನೇ ಕೊಡುವೆನು, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುವೆನು ಅಂತ ಇದ್ದಾನೆ. ದೇವರ ಶಾಂತಿ ಅದೆಂಥ ಶಾಂತಿ ಅಂದರೆ, ಸಿಲುಬೆಯಲ್ಲಿ ಶಿಕ್ಷಿಸ್ತಾ ಇದ್ರೆ ಏನ್ರಿ ಮಾತು, ಆ ಮಾತುಗಳು ಏನ್ರಿ ಅಪ್ಪ. ಒಂದೊಂದು ಮಾತು, ಒಂದೊಂದು ಮಾತು, 7 ಮಾತು ಹೇಳಿ ನಮಗೆ ಕಲ್ವರಿ ಸಿಲುಬೆಯಲ್ಲಿ ನಮ್ಮ ಪಾಪಗಳನ್ನೆಲ್ಲ ಪರಿಹಾರ ಮಾಡಿದ್ದಾನೆ. ಯಾರು ಮಾಡ್ತಾರೆ? ದೇವರ ಮಗನಾಗಿ ಶ್ರೀಮಂತನು ರೀ, ನಮ್ಮ ಸಲುವಾಗಿ ಸಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣವನ್ನು ಕೊಟ್ಟು ಮೂರನೇ ದಿನ ಎದ್ದು ಬಂದು ನಮಗೆ ಶಾಂತಿಯನ್ನು ಕೊಡುವನು, ನನ್ನಲ್ಲಿರುವ ಶಾಂತಿ ನಿಮಗೆ ಕೊಡ್ತೀನಿ ಅಂತ ಇದ್ರೆ ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ಶಾಂತಿಯನ್ನೇ ಕೊಡುವೆನು, ನನ್ನಲ್ಲಿರುವ ಶಾಂತಿಯನ್ನೇ ನಿಮಗೆ ಕೊಡುವೆ ಅಂತಂದು ಹೇಳ್ದಿಯಪ್ಪ. ಪಾ, ನಮಗೆ ನಿಮ್ಮ ಹತ್ರ ಸಹವಾಸ ಮಾಡಿದರೆ ಅನೇಕ ಜನರಿಗೆ ನಾವು ಆಶೀರ್ವಾದ, ನಾವು ಅನೇಕ ಜನರಿಗೆ ಆಶೀರ್ವಾದವಾಗಿರ್ತೀವಿ, ಕೃಪೆ ಕೊಡ್ತೀವಿ. ತಂದೆ, ನಮ್ಮನ್ನು ಬಲಗೊಳಿಸಿದೆಯಾ, ಸ್ಥಿರಗೊಳಿಸಿದೆಯಾ, ಸಿದ್ಧಗೊಳಿಸಿದೆಯಾ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುವನು ಅಂತಂದು ಹೇಳ್ತಿದ್ದೆ. ನಿಮಗೆ ಸ್ತೋತ್ರ, ಘನತೆ, ಮಹಿಮೆ, ಪ್ರಭಾವ ನಿಮಗೆ ಕೊಡ್ತಾ ಇದ್ದೀವಿ ತಂದೆ. ಆಮೇನ್.